ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. Chanakya ನೀತಿ ಪ್ರಕಾರ ಒಬ್ಬ ವ್ಯಕ್ತಿಯೊಳಗ ದೃಢತೆ, ಬುದ್ಧಿವಂತಿಕೆ, ನಾಯಕತ್ವ ಮತ್ತು ರಾಜಕೀಯ ಕಲೆಯ ಜೊತೆಗೆ ಅವನು ಧೈರ್ಯಶಾಲಿ, ಸಾಹಸಿ ಮತ್ತು ನಿಜವಾದ ದೇಶಭಕ್ತನಾಗಿದ್ರ ಈ ಜಗತ್ತಿನೊಳಗ ಅವನ ಗೆಲುವು ನಿಶ್ಚಿತವಾಗಿರ್ತದ. ಆದರೆ ಒಬ್ಬ ವ್ಯಕ್ತಿಯೊಳಗ ಈ ತರಹದ ಹಲವಾರು ಗುಣಗಳು ಊಹಿಸಿಕೊಳ್ಳೋದು ಅಸಾಧ್ಯ ಅಂತ ಅನಿಸ್ತದ. ಆದರೆ ನಾವು ಭಾರತೀಯ ಇತಿಹಾಸದ ಪುಟಗಳನ್ನು ತಿರುಗಿಸಿ ನೋಡಿದ್ರ ಈ ಎಲ್ಲ ಗುಣಗಳನ್ನು ಹೊಂದಿದ್ದ ವೀರ ಶೂರ ವ್ಯಕ್ತಿಯ ಹೆಸರು ನಮಗೆ ಕಾಣಿಸ್ ಬರ್ತದ. ಆ ಧೀರ ವ್ಯಕ್ತಿ ತನ್ನ 16ನೇ ವಯಸ್ಸೊಳಗ ತನ್ನ ಹೋರಾಟವನ್ನು ಪ್ರಾರಂಭ ಮಾಡ್ತಾನ. ಆತ ತನ್ನ ಸತತ ಪ್ರಯತ್ನದಿಂದ ಭಾರತವನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಬಲಿಷ್ಠಗೊಳಿಸ್ತಾರ. ಅಷ್ಟೇ ಅಲ್ಲದೆ ಭಾರತದಲ್ಲಿ ಮರಾಠ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾರ ಹಾಗೂ ಭಾರತದೊಳಗ ನೌಕಾಪಡೆ ಮತ್ತು ಗೆರಿಲ್ಲಾ ಯುದ್ಧದ ಶೈಲಿಯನ್ನು ಪ್ರಾರಂಭ ಮಾಡ್ತಾರ. ಈ ವ್ಯಕ್ತಿಯ ಬುದ್ಧಿವಂತಿಕೆ, ಯುದ್ಧ ತಂತ್ರಗಳ ಮುಂದೆ ಮಹಾನ್ ಯೋಧರು ಕೂಡ ಶರಣಾಗಿದ್ರು. ನೀವು ಈಗಾಗಲೇ ಊಹಿಸಿರ್ಬೇಕು ಯಾರ ಬಗ್ಗೆ ನಾವು ಹೇಳ್ತಿದ್ದೇವೆ ಅಂತ. ಹೌದು, ನಾವೀಗ ಭಾರತದ ವೀರಪುತ್ರ ಛತ್ರಪತಿ ಶಿವಾಜಿ ಮಹಾರಾಜ್ ಅವ್ರ ಬಗ್ಗೆ ತಿಳಿದುಕೊಳ್ಳೋಣ. ಈಗ ನಾವು ಶಿವಾಜಿ ಮಹಾರಾಜರ ಆರಂಭಿಕ ಜೀವನದಿಂದ ಪ್ರಾರಂಭ ಮಾಡೋಣ ಅಂತ. 19 ಫೆಬ್ರವರಿ 1630ರಂದು ಪುಣೆಯ ಶಿವನೇರಿ ಕೋಟೆಯೊಳಗ ಇವರು ಜನಿಸ್ತಾರ. ಶಿವಾಜಿಯವರು ಹುಟ್ಟಿದ ಸಮಯದೊಳಗ ಉತ್ತರ ಭಾರತವು ಮೊಘಲ್ ಚಕ್ರವರ್ತಿ ಶಹಜಾನ್ ಅವರ ಆಳ್ವಿಕೆಯಲ್ಲಿತ್ತು ಮತ್ತು ಡೆಕ್ಕನ್ನಲ್ಲಿ ಅಹಮದ್ನಗರವು ನಿಜಾಂ ಶಾಹಿ, ಬಿಜಾಪುರದಲ್ಲಿ ಆದಿಲ್ ಶಾಹಿ ಮತ್ತು ಗೋಲ್ಕೊಂಡದಲ್ಲಿ ಕುತುಬ್ ಶಾಹಿ ಅವರ ಆಳ್ವಿಕೆಯೊಳಗಿರ್ತದ. ಶಿವಾಜಿಯ ತಂದೆ ಶಹಜಿ ಭೋಸ್ಲೆ ಅವರು ಬಿಜಾಪುರ ಸುಲ್ತಾನರ ಸೈನ್ಯದೊಳಗ ಸೇನಾಪತಿ ಆಗಿರ್ತಾರ. ಹಾಗಾಗಿ ಅವರು ಅಲ್ಲಿಯೇ ವಾಸವಾಗಿರ್ತಾರ. ವಾಸ್ತವವಾಗಿ ಮೊಘಲ್ ಮತ್ತು ಬಿಜಾಪುರ ಶಾಂತಿ ಒಪ್ಪಂದದ ಅಡಿಯಲ್ಲಿ ಶಹಜಿ ಭೋಸ್ಲೆ ಅವರನ್ನ ಬಿಜಾಪುರದ ದಕ್ಷಿಣ ಭಾಗಕ್ಕೆ ಕಳುಹಿಸಲಾಗಿರ್ತದ. ಇದರ ಜೊತೆಗೆ ಪುಣೆಯ ಜಾಗೀರ್ ಸಂಗ್ರಹಿಸುವ ಅಧಿಕಾರವನ್ನು ಕೂಡ ಅವರಿಗೆ ಕೊಟ್ಟಿರ್ತಾರ. ಹಂಗಾಗಿ ಅವರು ತಮ್ಮ ಅಧಿಕಾರವನ್ನ ತಮ್ಮ ಪತ್ನಿ ಜೀಜಾಬಾಯಿ ಮತ್ತು ಮಗ ಛತ್ರಪತಿ ಶಿವಾಜಿ ಮಹಾರಾಜ್ ಅವ್ರ ಕೈಗೆ ಕೊಟ್ಟಿರ್ತಾರ. ಆಗ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ತುಂಬಾ ಚಿಕ್ಕವರಾಗಿರ್ತಾರ. ಆದ್ದರಿಂದ ಅವರ ಅಜ್ಜ ದಾದಾಜಿ ಕೊಂಡದೇವ್ ಅವರು ಅವ್ರ ಪರವಾಗಿ ಜಾಗೀರನ್ನ ಸಂಗ್ರಹಿಸ್ತಿರ್ತಾರ. ಶಹಜಿ ಭೋಸ್ಲೆ ಅವರ ಅನುಪಸ್ಥಿತಿಯೊಳಗ ದಾದಾಜಿ ಅವರು ಶಿವಾಜಿ ಅವರನ್ನ ಬೆಳೆಸ್ತಾರ. ಅವರಿಗೆ ರಾಜಕೀಯ ಮತ್ತು ಆಡಳಿತಾತ್ಮಕ ಶಿಕ್ಷಣವನ್ನ ನೀಡ್ತಾರ. ಇದರೊಂದಿಗೆ ಅವರು ಶಿವಾಜಿ ಅವರಿಗೆ ಕುದುರೆ ಸವಾರಿ, ಕತ್ತೆ ವರಸೆ ಮತ್ತು ಮೂಲಭೂತ ಯುದ್ಧ ತಂತ್ರಗಳ ಜ್ಞಾನವನ್ನ ಕೂಡ ನೀಡ್ತಾರ. ಶಿವಾಜಿ ಅವರಿಗೆ ಬಾಲ್ಯದಿಂದಲೂ ಕೂಡ ಅವರ ತಾಯಿಯ ಬಗ್ಗೆ ಅಪಾರ ಶ್ರದ್ಧೆ ಇರ್ತದ. ಅವರ ತಾಯಿ ತುಂಬಾ ಧಾರ್ಮಿಕರಾಗಿರ್ತಾರ. ಅವರು ತಮ್ಮ ಮಗನಿಗೆ ಬಾಲ್ಯದಿಂದಲೂ ರಾಮಾಯಣ, ಮಹಾಭಾರತದ ಕತೆಗಳನ್ನ ಹಾಗೂ ಧಾರ್ಮಿಕ ಗ್ರಂಥಗಳಲ್ಲಿನ ಆದರ್ಶ ಪುರುಷರ ಕತೆಗಳನ್ನ ಹೇಳೋ ಮೂಲಕ ಶ್ರೇಷ್ಠನಾಗ್ಲಿಕ್ಕೆ ಪ್ರೇರೇಪಣೆಯನ್ನ ನೀಡ್ತಾರ. ಇದರ ಜೊತೆಗೆ ಬುದ್ಧಿವಂತಿಕೆ, ಕೌಶಲ್ಯ, ಸೂಕ್ಷ್ಮತೆ, ಸಹಾನುಭೂತಿ ಮತ್ತು ಅಂತರ್ಜ್ಞಾನದಂತಹ ಗುಣಗಳನ್ನ ಶಿವಾಜಿಯವರಲ್ಲಿ ತುಂಬ್ತಾರ. ಇದರ ಜೊತೆಗೆ ಗುರು ರಾಮದಾಸ್ ಅವರ ಶಿಕ್ಷಣವೂ ಕೂಡ ಶಿವಾಜಿಯವರ ಬೆಳವಣಿಗೆ ಮೇಲೆ ಪ್ರಭಾವ ಬೀರ್ತದ. ರಾಮದಾಸರು ಶಿವಾಜಿಯವರ ಆಧ್ಯಾತ್ಮಿಕ ಮಾರ್ಗದರ್ಶಕರಾಗಿರ್ತಾರ.
ಮರಾಠರನ್ನ ಸಂಘಟಿಸಿ ಜನ್ಮಭೂಮಿಯನ್ನ ರಕ್ಷಿಸಿ ಎಂಬ ಸಂದೇಶವನ್ನ ನೀಡ್ತಾರ. ಶಿವಾಜಿಯವರು ಅವರ ತಾಯಿ, ಅಜ್ಜ ಹಾಗೂ ಗುರು ರಾಮದಾಸ್ ಅವರ ಆದರ್ಶಗಳಿಂದ ಪ್ರೇರೇಪಣೆಯನ್ನ ಪಡೆದು ಬಾಲ್ಯದೊಳಗನ ಧೀರ ಮತ್ತು ಧೈರ್ಯಶಾಲಿ ಯೋಧರಾಗಿರ್ತಾರೆ. ಈಗ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ತಮ್ಮ ಹೋರಾಟವನ್ನ ಹೆಂಗ ಆರಂಭ ಮಾಡಿದ್ರು ಅಂತ ನೋಡೋಣ. ಶಿವಾಜಿಯವರು ತಮ್ಮ 16ನೇ ವಯಸ್ಸೊಳಗಿರುವಾಗ ಅವರ ಅಜ್ಜ ದಾದಾಜಿ ಕೊಂಡದೇವ್ ಅವರ ಮರಣ ಆಗಿರ್ತದ. ಸೊ ಹಂಗಾಗಿ ಪೂನಾದ ಜಾಗೀರ್ ಸಂಗ್ರಹಿಸುವ ಅಧಿಕಾರ ಶಿವಾಜಿ ಅವರಿಗೆ ದೊರಕಿರ್ತದ. ಪೂನಾ ಬಿಜಾಪುರ ಆದಿಲ್ ಶಾಹಿ ಅವರ ಆಳ್ವಿಕೆ ಒಳಗಿರ್ತದ. ಆದ್ರೆ ಇದು ಶಿವಾಜಿಯವರಿಗೆ ಇಷ್ಟ ಇರಂಗಿಲ್ಲ. ಬಿಜಾಪುರ ಆದಿಲ್ ಶಾಹಿ ಅವರ ಹಿಡಿತದಿಂದ ತಪ್ಪಿಸ್ಕೊಂಡು ತಮ್ಮ ಆಳ್ವಿಕೆಯನ್ನ ಪ್ರಾರಂಭ ಮಾಡಲಿಕ್ಕೆ ಒಂದು ಅವಕಾಶಕ್ಕೋಸ್ಕರ ಶಿವಾಜಿಯವರು ಕಾಯ್ತಿರ್ತಾರ. ಈ ಅವಕಾಶ ಅವರಿಗೆ ಆದಷ್ಟು ಬೇಗ ಅಂತಂದ್ರೆ 1646ರೊಳಗನ ಸಿಗ್ತದ. ಯಾಕಂದ್ರೆ ಸುಲ್ತಾನ ಮೊಹಮ್ಮದ್ ಆದಿಲ್ ಶಾ ಅವರ ಆರೋಗ್ಯ ಹದಗೆಡ್ಲಿಕ್ಕೆ ಪ್ರಾರಂಭ ಆಗಿರ್ತದ. ಇದ್ರಿಂದ ಬಿಜಾಪುರದೊಳಗ ರಾಜಕೀಯ ಪ್ರಕ್ಷುಬ್ಧತೆ ಪ್ರಾರಂಭ ಆಗಿರ್ತದ. ಶಿವಾಜಿಯವರು ಇದರ ಲಾಭವನ್ನ ಪಡೆದು ತೋರಣಗಡ ಕೋಟೆ ಮೇಲೆ ದಾಳಿಯನ್ನ ಮಾಡ್ತಾರ. ಈ ದಾಳಿಯೊಳಗ ಶಿವಾಜಿಯವರಿಗೆ ಒಂದು ಸಣ್ಣ ಸೈನ್ಯ ಸಹಾಯವನ್ನ ಮಾಡಿರ್ತದ. ಶಿವಾಜಿಯವರು ಇದರ ಲಾಭವನ್ನ ಪಡೆದು ತೋರಣಗಡ ಕೋಟೆ ಮೇಲೆ ದಾಳಿಯನ್ನ ಮಾಡ್ತಾರ. ಮಾವಲ್ ಪ್ರದೇಶದ ಜನರನ್ನ ಒಗ್ಗೂಡಿಸಿ ಒಂದು ಸೈನ್ಯವನ್ನ ರಚಿಸ್ತಾರ. ಅವರಿಗೆ ಗೆರಿಲ್ಲಾ ಯುದ್ಧ ತಂತ್ರವನ್ನ ಹೇಳ್ಕೊಡ್ತಾರ. ಈ ಸೈನ್ಯದ ಸಹಾಯದೊಂದಿಗೆ ತೋರಣಗಡ ಕೋಟೆಯನ್ನ ಪಡೆದು ಅಪಾರ ಸಂಪತ್ತನ್ನ ಪಡಿತಾರ. ಈ ಸಂಪತ್ತನ್ನ ಬಳಸ್ಕೊಂಡು 2 ವರ್ಷದ ಅವಧಿಯೊಳಗನ ಪುರಂದರ್ ಕೋಟೆ, ಕೊಂಡಾಣ, ಸೂಪ, ಬಾರಾಮತಿ, ಇಂದಾಪುರ್ ಮತ್ತು ಚಾಕನ್ ಕೋಟೆಗಳನ್ನ ವಶಪಡಿಸ್ಕೋತಾರ. ಈ ಎಲ್ಲಾ ಕೋಟೆಗಳು ಪುಣೆ ಮತ್ತು ಪುಣೆ ಸುತ್ತಲಿನ ಪ್ರದೇಶದೊಳಗೆ ಇರ್ತಾವ. ಇದೇ ಸಮಯದೊಳಗ ಶಿವಾಜಿಯವರು ರಾಯಗಢದೊಳಗ ತಮ್ಮ ರಾಜಧಾನಿಯನ್ನ ಸ್ಥಾಪಿಸ್ತಾರ. ಶಿವಾಜಿಯವರು ಕಡಿಮೆ ವೆಚ್ಚದೊಳಗ ಹೆಚ್ಚು ರಾಜ್ಯವನ್ನ ವಿಸ್ತರಣೆ ಮಾಡೋ ಗುರಿಯನ್ನ ಹೊಂದಿದ್ರು. ಅದಕ್ಕಾಗಿನೇ ಅವರು ಯುದ್ಧಗಳನ್ನ ಮಾಡದೆ ಸ್ನೇಹ, ಒಪ್ಪಂದಗಳು ಮತ್ತು ಗೆರಿಲ್ಲಾ ಯುದ್ಧ ಶೈಲಿಯ ಮೂಲಕ ಶತ್ರುಗಳನ್ನ ಸೋಲಿಸೋ ತಂತ್ರವನ್ನ ಮಾಡ್ತಾರ. ಬಿಜಾಪುರ ಸುಲ್ತಾನರು ಪ್ರತಿದಿನ ಹೆಚ್ಚುತ್ತಿರುವ ರಾಜ್ಯ ವಿಸ್ತರಣೆಯನ್ನ ಕಂಡು ಹೆದರ್ತಾರ. ಎಲ್ಲಿ ಶಿವಾಜಿಯವರನ್ನ ನಿಯಂತ್ರಿಸ್ತಿದ್ರೆ ತಮ್ಮ ಸಿಂಹಾಸನವನ್ನು ಕೂಡ ಕಳೆದುಕೊಳ್ಳೋ ದಿನ ದೂರ ಇಲ್ಲ. ಹಂಗಾಗಿ ಶಿವಾಜಿಯವರ ತಂದೆ ಸಹಾಯವನ್ನ ಪಡೆದು ಅವರ ಮಗನನ್ನ ಒಪ್ಪಿಸ್ಲಿಕ್ಕೆ ಕಳುಹಿಸ್ತಾರ. ಆದ್ರೆ ಸುಲ್ತಾನನ ಈ ಪ್ರಯತ್ನ ವಿಫಲ ಆಗ್ತದ. ಈ ಪ್ರಯತ್ನ ವಿಫಲ ಆಗಿದ್ರಿಂದ ಬಿಜಾಪುರ ಸುಲ್ತಾನ ತನ್ನ ಸ್ವಂತ ಸೇನಾಪತಿಯಾಗಿದ್ದಂತಹ ಶಿವಾಜಿಯವರ ತಂದೆಯನ್ನ ಜುಲೈ 25, 1648ರಂದು ಸೆರೆ ಹಿಡಿದು ಸೆರೆಮನೆಗೆ ಹಾಕ್ತಾರ. ಹಂಗಾಗಿ ಶಿವಾಜಿಯವರು ರಾಜ್ಯ ವಿಸ್ತರಣೆಯನ್ನ ಮಾಡೋದನ್ನ ನಿಲ್ಲಿಸ್ತಾರ. ಅಷ್ಟೇ ಅಲ್ಲದೆ ಅವರು ಕೊಂಡಾಣ ಕೋಟೆಯನ್ನ ಬಿಜಾಪುರ ಆದಿಲ್ ಶಾಹಿಗೆ ಹಸ್ತಾಂತರ ಮಾಡ್ತಾರ.
ಇದಕ್ಕೆ ಪ್ರತಿಯಾಗಿ 1649ರೊಳಗ ಶಿವಾಜಿಯವರ ತಂದೆ ಅಂದರೆ ಶಹಜಿ ಭೋಸ್ಲೆ ಅವರನ್ನ ಬಿಡುಗಡೆ ಮಾಡ್ತಾರ. ಅವರ ತಂದೆ ಬಿಡುಗಡೆಯಾದ ತಕ್ಷಣನೇ ಶಿವಾಜಿಯವರು ರಾಜ್ಯ ವಿಸ್ತರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರ. ಮೊದಲೇದಾಗಿ ಜಾಗೀರ್ದಾರ್ ಚಂದ್ರರಾವ್ ಮೋರೆ ಅವರನ್ನ ಸೋಲಿಸಿ ಅವರ ರಾಜ್ಯವನ್ನ ವಶಪಡಿಸ್ಕೋತಾರ. ಅಷ್ಟೇ ಅಲ್ಲದೆ ಸಾವಂತರು ಮತ್ತು ಮುಧೋಳದ ಘೋರ್ಪಡೆ ಹಾಗೂ ನಿಂಬಾಳ್ಕರ್ಗೆ ಹಿಂದೂ ಸ್ವರಾಜ್ಯದ ಕನಸನ್ನ ತೋರಿಸಿ ಅವರನ್ನ ತನ್ನ ಕಡೆ ಮಾಡ್ಕೋತಾರ. ಕೆಲವರೊಂದಿಗೆ ಯುದ್ಧ ಮಾಡಿ ಹಾಗೆ ಕೆಲವರೊಂದಿಗೆ ಸ್ನೇಹವನ್ನ ಬೆಳೆಸಿ ಒಂದು ದೊಡ್ಡ ಸೈನ್ಯವನ್ನ ಕಟ್ತಾರ. ಈ ಬಲಿಷ್ಠ ಸೈನ್ಯದೊಂದಿಗೆ ಅವರು ಬಿಜಾಪುರದ ಮೇಲೆ ದಾಳಿ ಮಾಡ್ತಾರ. ಇದನ್ನ ನೋಡಿ ಹೆದರ್ದಂತಹ ಎರಡನೇ ಆದಿಲ್ ಶಾಹಿ 1657ರೊಳಗ ತನ್ನ 20,000 ಸೈನಿಕರೊಂದಿಗೆ ತನ್ನ ಸೇನಾಪತಿ ಅಫ್ಜಲ್ ಖಾನನ್ನ ಕಳಿಸ್ತಾನ. ಈ ಅಫ್ಜಲ್ ಖಾನ್ ಬಹಳ ಕ್ರೂರಿ ಮತ್ತು ನಿರ್ದಯಿ ಆಗಿರ್ತಾನ. ಅಷ್ಟೇ ಅಲ್ಲದೆ ಸೇನಾ ಬಲದೊಳಗ ಶಿವಾಜಿ ಅವ್ರಿಗಿಂತ ಹೆಚ್ಚು ಬಲಿಷ್ಠನಾಗಿರ್ತಾನ. ಅಫ್ಜಲ್ ಖಾನ್ಗೆ ಹೆದರ್ದಂತೆ ನಟಿಸಿದ ಶಿವಾಜಿ ಮಹಾರಾಜ್ ಅವರು ತಮ್ಮ ಸೈನ್ಯದೊಂದಿಗೆ ಪ್ರತಾಪ್ಗಢ ಕೋಟೆಗೆ ಹೋಗ್ತಾರ. ಅಫ್ಜಲ್ ಖಾನ್ ಅವ್ರಿಗೆ ಹೋಲಿಸಿದ್ರ ಶಿವಾಜಿ ಅವರ ಸೈನ್ಯ ಸಣ್ಣದಾಗಿರ್ತದ. ಅಂದ್ರೂ ಕೂಡ ಪ್ರತಾಪ್ಗಢ ಕೋಟೆಗೆ ಭದ್ರತೆಯನ್ನ ಒದಗಿಸ್ಲಿಕ್ಕೆ ಅವರು ಬಯಸ್ತಿರ್ತಾರ. ಅಫ್ಜಲ್ ಖಾನ್ ಅವರ ಸೈನ್ಯ ದೊಡ್ಡದಾಗಿದ್ರೂ ಕೂಡ ಕೋಟೆನ ಭೇದಿಸ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಸುಮಾರು 2 ತಿಂಗಳ ಕಾಲ ಅಫ್ಜಲ್ ಖಾನ್ ಮತ್ತು ಶಿವಾಜಿ ಅವರ ನಡುವೆ ಬಿಕ್ಕಟ್ಟಿನ ಪರಿಸ್ಥಿತಿ ಇರ್ತದ. ಇದಾದ ನಂತರ ಅಫ್ಜಲ್ ಖಾನ್ ಒಂದು ಯೋಜನೆಯನ್ನ ರಚಿಸ್ತಾರ. ಅದರ ಪ್ರಕಾರ ಅವರು ಶಿವಾಜಿ ಅವರನ್ನ ಭೇಟಿ ಆಗ್ಬೇಕೆಂಬ ಸಂದೇಶವನ್ನ ಕಳಿಸ್ತಾರ. ಇವರಿಬ್ಬರ ಭೇಟಿಗಾಗಿ 1659 ನವೆಂಬರ್ 10 ದಿನಾಂಕ ನಿಗದಿ ಆಗ್ತದ. ಆದ್ರೆ ಇದು ಸೌಜನ್ಯದ ಭೇಟಿ ಆಗಿರ್ತದ. ಹಂಗಾಗಿ ಇಬ್ರು ಯಾವುದೇ ಆಯುಧಗಳಿಲ್ಲದೆ ಸಭೆಗೆ ಹೋಗ್ಬೇಕಾಗಿರ್ತದ. ಭೇಟಿಯಾಗುವ ಸಮಯ ಬಂದಾಗ ಶಿವಾಜಿ ಮಹಾರಾಜ್ ಅವರು ಅಫ್ಜಲ್ ಖಾನ್ ಅವರ ಶಿಬಿರಕ್ಕೆ ಹೋಗ್ತಾರ. ಅಫ್ಜಲ್ ಖಾನ್ ಅವರು ಸ್ನೇಹದಿಂದ ಕೈಯನ್ನ ಚಾಚಿ ಶಿವಾಜಿ ಮಹಾರಾಜ್ ಅವರನ್ನ ತಬ್ಕೊಳ್ಳೋ ಬಯಕೆಯನ್ನ ವ್ಯಕ್ತಪಡಿಸ್ತಾರ. ಶಿವಾಜಿ ಅವರು ತಬ್ಕೊಂಡ ತಕ್ಷಣ ಅಫ್ಜಲ್ ಖಾನ್ ಅವರ ಬೆನ್ನ ಮೇಲೆ ಹರಿತವಾದ ಕಠಾರಿಯಿಂದ ಇರಿದು ಜೋರಾಗಿ ನಗ್ಲಿಕ್ಕೆ ಪ್ರಾರಂಭ ಮಾಡ್ತಾನ. ಆದ್ರೆ ಆ ಕಟಾರಿಯ ದಾಳಿಯಿಂದ ಶಿವಾಜಿ ಮಹಾರಾಜ್ ಅವ್ರಿಗೆ ಯಾವುದೇ ರೀತಿಯ ಪರಿಣಾಮ ಆಗಿರಂಗಿಲ್ಲ. ಯಾಕಂದ್ರೆ ಶಿವಾಜಿ ಅವ್ರಿಗೆ ಈ ಅಫ್ಜಲ್ ಖಾನ್ ಅವರ ಯೋಜನೆ ಮೊದಲೇ ತಿಳಿದಿತ್ತು. ಹಂಗಾಗಿ ಅವರು ಕಬ್ಬಿಣದ ರಕ್ಷಾ ಕವಚವನ್ನ ಧರಿಸಿರ್ತಾರ. ಇದಾದ ನಂತರ ಶಿವಾಜಿ ಮಹಾರಾಜ್ ಅವರು ವ್ಯಾಘ್ರನಕ ಅಂದ್ರೆ ಹುಲಿಯ ಪಂಜ ಅನ್ನುವಂಥ ಆಯುಧದಿಂದ ಅಫ್ಜಲ್ ಖಾನ್ ಅವರ ಮೇಲೆ ದಾಳಿ ಮಾಡಿ ಅವರನ್ನ ಕೊಲ್ತಾರ. ಇದಾದ ನಂತರ ಶಿವಾಜಿ ಅವರ ಸೈನಿಕರು ಬಿಜಾಪುರದ ಮೇಲೆ ದಾಳಿ ಮಾಡಿ ಸುಮಾರು 3000 ಸೈನಿಕರನ್ನ ಕೊಂದು ಬಿಜಾಪುರದ ಆಸ್ಥಾನದ ಪ್ರಮುಖ ಅಧಿಕಾರಿಗಳನ್ನ ಸೆರೆ ಹಿಡಿತಾರ. ಈ ಘಟನೆಯೊಳಗ ಶಿವಾಜಿ ಅವರ ಶೌರ್ಯ ಮತ್ತು ಬುದ್ಧಿವಂತಿಕೆ ಕೌಶಲ್ಯಗಳು ಬಗ್ಗೆ ಎಷ್ಟೇ ಉದಾಹರಣೆ ನೀಡಿದ್ರೂ ಅದು ಕಡಿಮೆ ಆಗ್ತದ. ಅಫ್ಜಲ್ ಖಾನ್ ಅವ್ರನ್ನ ಕೊಂದ ನಂತರ ಶಿವಾಜಿ ಮಹಾರಾಜ್ ಅವರು ಡೆಕ್ಕನ್ ಒಳಗ ಒಂದು ದೊಡ್ಡ ಶಕ್ತಿಯಾಗಿ ಬೆಳಿತಾರ. ಮತ್ತೊಂದೆಡೆ ಆದಿಲ್ ಶಾ ಅವರ ವಿರುದ್ಧ ಸೇಡನ್ನ ತೀರಿಸ್ಕೊಳ್ಳಿಕ್ಕೆ ನಿರ್ಧರಿಸ್ತಾರ. ಈ ಬಾರಿ ಅವರು ರುಸ್ತುಂ ಜಹಾ ಅವರೊಂದಿಗೆ ದೊಡ್ಡ ಸೈನ್ಯವನ್ನ ಕಳುಹಿಸ್ತಾರ. 1659ರೊಳಗ ಶಿವಾಜಿ ರುಸ್ತುಂ ಜಹಾನ್ ಅವರನ್ನ ಸೋಲಿಸಿ ಪನ್ಹಾಲಾ ಕೋಟೆಯನ್ನ ವಶಪಡಿಸ್ಕೋತಾರ. ಈ ರೀತಿಯಾಗಿ ಶಿವಾಜಿ ಮಹಾರಾಜರ ವಿರುದ್ಧ ಸೋಲನ್ನ ಅನುಭವಿಸಿದಂತಹ ಆದಿಲ್ ಶಾ ಯಾವುದೇ ಆಯ್ಕೆ ಇಲ್ಲದೆ ಮೊಘಲ್ ಚಕ್ರವರ್ತಿ ಔರಂಗಜೇಬ್ನ ಸಹಾಯವನ್ನ ಕೇಳ್ತಾರ. ಇಲ್ಲಿಂದಾನೇ ಶಿವಾಜಿ ಮಹಾರಾಜ್ ಮತ್ತು ಮೊಘಲ್ ಚಕ್ರವರ್ತಿ ಔರಂಗಜೇಬ್ ಅವರ ನಡುವೆ ಪರಸ್ಪರ ಸಂಘರ್ಷಣೆ ಕತೆ ಆರಂಭ ಆಗ್ತದ. ದಕ್ಕನ್ನೊಳಗ ಶಿವಾಜಿ ಮಹಾರಾಜ್ ಅವರ ಹೆಚ್ಚುತ್ತಿರುವ ಸಾಮ್ರಾಜ್ಯವನ್ನ ನೋಡಿದ ನಂತರ ಔರಂಗಜೇಬ್ ಅವರು ತುಂಬಾ ಚಿಂತಿತರಾಗಿರ್ತಾರ. ಅವರು ಸಹ ಮೊಘಲ್ ಸಾಮ್ರಾಜ್ಯವನ್ನ ದಕ್ಕನ್ ಪ್ರದೇಶದೊಳಗ ವಿಸ್ತರಿಸಲಿಕ್ಕೆ ಬಯಸ್ತಿರ್ತಾರ. ಆದ್ರೆ ಆ ಪ್ರದೇಶದೊಳಗ ಶಿವಾಜಿ ಮಹಾರಾಜರು ಪ್ರಾಬಲ್ಯವನ್ನ ಹೊಂದಿರ್ತಾರ. ಅದಕ್ಕಾಗಿ ಔರಂಗಜೇಬ್ ಶಿವಾಜಿ ಅವರನ್ನ ಸೋಲಿಸ್ಲಿಕ್ಕೆ 1660ರಲ್ಲಿ ಚಿಕ್ಕಪ್ಪ ಶಾಯಿಸ್ತಾ ಖಾನ್ ನೇತೃತ್ವದೊಳಗ ಸುಮಾರು 1.5 ಲಕ್ಷ ಸೈನಿಕರನ್ನ ಡೆಕ್ಕನ್ ಕಡೆಗೆ ಕಳುಹಿಸ್ತಾನ. ಅವರ ಸೈನ್ಯ ಪುಣೆ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ಮೇಲೆ ದಾಳಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತದ. ಕೆಲವೇ ದಿನದೊಳಗ ಶಿವಾಜಿ ಅವರ ಲಾಲ್ ಮಹಲನ್ನ ನಾಶಪಡಿಸ್ತಾರ. ಶಾಯಿಸ್ತಾ ಖಾನನ ಅಷ್ಟು ದೊಡ್ಡ ಸೈನ್ಯವನ್ನ ಯುದ್ಧದೊಳಗ ಎದುರಿಸ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ ಅಂತ ಶಿವಾಜಿ ಅವರಿಗೆ ತಿಳಿದಿರ್ತದ. ಶಾಯಿಸ್ತಾ ಖಾನ್ ಅವರನ್ನ ಸೋಲಿಸ್ಬೇಕಾದ್ರ ಯುದ್ಧ ನೀತಿಯ ಬದಲು ತಂತ್ರಗಾರಿಕೆ ನೀತಿಯನ್ನ ಬಳಸೋದು ಅವಶ್ಯಕ ಅಂತ ಶಿವಾಜಿ ಮಹಾರಾಜರಿಗೆ ತಿಳಿದಿರ್ತದ. ಹಾಗಾಗಿ ಅವರು ಗೆರಿಲ್ಲಾ ಯುದ್ಧ ನೀತಿಯನ್ನ ಬಳಸ್ತಾರ. ಸುಮಾರು 400 ಸೈನಿಕರೊಂದಿಗೆ ಮಾರುವೇಷದಲ್ಲಿ ಶಾಯಿಸ್ತಾ ಖಾನ ಶಿಬಿರದ ಮೇಲೆ ದಾಳಿ ಮಾಡ್ತಾರ. ಈ ದಾಳಿಯೊಳಗ ಶಿವಾಜಿ ಮಹಾರಾಜರು ಶಾಯಿಸ್ತಾ ಖಾನನ 3 ಬೆರಳುಗಳನ್ನ ಕತ್ತರಿಸ್ತಾರ ಮತ್ತು ಅವರ ಅನೇಕ ಸೈನಿಕರನ್ನ ಕೊಲ್ತಾರ. ನಂತರ ಶಾಯಿಸ್ತಾ ಖಾನ್ ಸೋಲನ್ನ ಒಪ್ಕೊಂಡು ಹಿಂತಿರುಗ್ತಾನ. ಆದ್ರೆ ಇದಕ್ಕೂ ಮೊದಲು ಶಾಯಿಸ್ತಾ ಖಾನ್ ಶಿವಾಜಿಯವರ ರಾಜ್ಯದಲ್ಲಿ 3 ವರ್ಷಗಳ ಕಾಲ ಸಾಕಷ್ಟು ವಿನಾಶವನ್ನ ಉಂಟು ಮಾಡಿರ್ತಾನ. ಹಾಗಾಗಿ ಶಿವಾಜಿ ಮಹಾರಾಜವರು ಸೇಡನ್ನ ತೀರ್ಸ್ಕೊಳ್ಳಿಕ್ಕೆ ಮತ್ತು ಉಂಟಾದ ನಷ್ಟವನ್ನ ಸರಿದೂಗಿಸ್ಲಿಕ್ಕೆ 1664ರಲ್ಲಿ ಮೊಘಲರ ಸಮೃದ್ಧ ನಗರಗಳಲ್ಲಿ ಒಂದಾದಂತಹ ಸೂರತ್ ಮೇಲೆ ದಾಳಿ ಮಾಡ್ತಾರ. ಈ ಪ್ರಕರಣ ಮೊಘಲ್ ಚಕ್ರವರ್ತಿ ಔರಂಗಜೇಬ್ ಅವರಿಗೆ ದೊಡ್ಡ ಆಘಾತ ಆಗಿರ್ತದ. ಔರಂಗಜೇಬ್ ಶಿವಾಜಿಯವ್ರ ಮೇಲೆ ಸೇಡನ್ನ ತೀರಿಸ್ಕೊಳ್ಳಿಕ್ಕೆ ಬಯಸ್ತಾರ. ಮಿರ್ಜಾ ರಾಜ ಜೈಸಿಂಗ್ ಅವರ ನಾಯಕತ್ವದೊಳಗ ದೊಡ್ಡ ಸೈನ್ಯವನ್ನ ಸಿದ್ಧಪಡಿಸಿ ಶಿವಾಜಿಯವರ ವಿರುದ್ಧ ಹೋರಾಡಲಿಕ್ಕೆ ಡೆಕ್ಕನ್ನಿಗೆ ಕಳುಹಿಸ್ತಾರ. 1665ರೊಳಗ ಜೈಸಿಂಗ್ ಮತ್ತು ಶಿವಾಜಿಯವ್ರ ನಡುವೆ ಭೀಕರ ಯುದ್ಧ ನಡೀತದ. ಇದ್ರೊಳಗ ಜೈಸಿಂಗ್ ವಿಜಯಶಾಲಿ ಆಗ್ತಾರ ಮತ್ತು ಅವರು ಶಿವಾಜಿಯವರನ್ನ ಒಪ್ಪಂದ ಮಾಡಿಕೊಳ್ಳುವಂತೆ ಮನವೊಲಿಸ್ತಾರ. ಇದನ್ನ ಪುರಂದರ ಸಂಧಿ ಅಂತ ನಾವು ಕರಿತೇವೆ. 1665 ಜೂನ್ 11ರಂದು ಶಿವಾಜಿ ಮತ್ತು ಜೈಸಿಂಗ್ ನಡುವೆ ಇದು ಔಪಚಾರಿಕ ಒಪ್ಪಂದ ಆಗಿರ್ತದ. ಈ ಒಪ್ಪಂದದ ಪ್ರಕಾರ 23 ಕೋಟೆಗಳು ಮತ್ತು 4 ಲಕ್ಷ ಚಿನ್ನದ ನಾಣ್ಯಗಳನ್ನು ಮೊಘಲ್ ದೊರೆ ಔರಂಗಜೇಬ್ ಅವ್ರಿಗೆ ಒಪ್ಪಿಸ್ಬೇಕಾಗಿರ್ತದ. ಇದರ ಜೊತೆಗೆ ಶಿವಾಜಿಯವರು ತನ್ನ ಮಗ ಸಂಭಾಜಿಯನ್ನ ಮೊಘಲ್ ಸೈನ್ಯದೊಳಗ ಮನ್ಸಬ್ದಾರಿ ಹುದ್ದೆಗೆ ನೇಮಿಸೋ ಭರವಸೆಯನ್ನ ನೀಡ್ತಾರ.
ನಂತರ 1666ರಲ್ಲಿ ಜೈಸಿಂಗ್ ಅವರು ಔರಂಗಜೇಬ್ ಮತ್ತು ಶಿವಾಜಿ ಮಹಾರಾಜರ ನಡುವೆ ಪರಸ್ಪರ ಸಭೆಯನ್ನ ಏರ್ಪಡಿಸ್ತಾರೆ. ಇದಕ್ಕಾಗಿ ಶಿವಾಜಿ ಮಹಾರಾಜ್ ಅವ್ರಿಗೆ ಆಗ್ರಾ ಕೋಟೆಗೆ ಬರಲಿಕ್ಕೆ ಆಹ್ವಾನವನ್ನ ನೀಡ್ತಾರೆ. ಆದರೆ ಆಗ್ರಾವನ್ನ ತಲುಪಿದ ನಂತರ ರಾಜ್ ದರ್ಬಾರ್ನಲ್ಲಿ ಶಿವಾಜಿ ಅವರನ್ನ ತೃತೀಯ ವರ್ಗದವರು ಕೂಡುವ ಸ್ಥಳದೊಳಗ ಅವರನ್ನ ಕೂತ್ಕೊಳ್ಳುವಂತೆ ಮಾಡ್ಲಾಗ್ತದ. ಇದು ಶಿವಾಜಿ ಮಹಾರಾಜರಿಗೆ ಬಹಳ ಅವಮಾನಕಾರಿಯಾದಂತಹ ವಿಷಯವಾಗಿರ್ತದ. ಶಿವಾಜಿ ಮಹಾರಾಜ್ ಅವರು ಅದನ್ನ ಸಹಿಸಲಾಗದೆ ಅಲ್ಲಿಯೇ ಔರಂಗಜೇಬ್ ಅವರನ್ನ ವಿರೋಧ ಮಾಡ್ತಾರ. ಔರಂಗಜೇಬ್ ಶಿವಾಜಿಯ ಈ ದಿಟ್ಟತನವನ್ನ ಸಹಿಸಲಾರ್ದೆ ಸಂಭಾಜಿಯೊಂದಿಗೆ ಆಗ್ರಾ ಕೋಟೆಯಲ್ಲಿ ಅವರನ್ನ ಗೃಹಬಂಧನದಲ್ಲಿ ಇರಿಸ್ತಾರ. ಶಿವಾಜಿ ಮಹಾರಾಜ್ ಅವರಿಗೆ ಇಲ್ಲಿಂದ ಬಿಡುಗಡೆ ಆಗೋದು ಅವಶ್ಯಕ ಆಗಿರ್ತದ. ಈ ಕಾರಾಗೃಹ ವಾಸದಿಂದ ಮುಕ್ತವಾಗ್ಲಿಕ್ಕೆ ಒಂದು ರಣತಂತ್ರವನ್ನ ರೂಪಿಸ್ತಾರ. ಸಿಕ್ಕ ಅವಕಾಶವನ್ನ ಸದುಪಯೋಗ ಮಾಡಿಕೊಂಡು ಸಿಹಿ ಮಾರುವವನ ವೇಷ ಧರಿಸಿ ತನ್ನ ಮಗ ಸಂಭಾಜಿಯನ್ನ ಸಿಹಿ ತಿಂಡಿಯ ಬುಟ್ಟಿಯಲ್ಲಿ ಬಚ್ಚಿಟ್ಟು ಅತ್ಯಂತ ಚಾಣಾಕ್ಷತನದಿಂದ ಆಗ್ರಾ ಕೋಟೆಯಿಂದ ಹೊರಬರ್ತಾರ. ಅಲ್ಲಿಂದ ಶಿವಾಜಿ ಮಹಾರಾಜರು ಮಥುರಾಗೆ ಹೋಗಿ ಸಂಭಾಜಿಯನ್ನ ಒಬ್ಬ ಬ್ರಾಹ್ಮಣನ ಆಶ್ರಯದೊಳಗೆ ಬಿಟ್ಟು ತನ್ನ ರಾಜ್ಯಕ್ಕೆ ಹಿಂತಿರುಗ್ತಾರ. ಕೆಲವು ವರ್ಷಗಳ ಕಾಲ ಈ ವಿಷಯ ಶಾಂತವಾಗಿನ ಇರ್ತದ. ಆದರೆ 1668ರೊಳಗ ಮತ್ತೊಮ್ಮೆ ಮೊಘಲ್ ಸುಲ್ತಾನರು ಶಿವಾಜಿಯವರೊಂದಿಗೆ ಒಪ್ಪಂದ ಮಾಡಿಕೊಳ್ಳೋ ಬಯಕೆಯನ್ನ ವ್ಯಕ್ತಪಡಿಸ್ತಾರ. ಜಸ್ವಂತ್ ಸಿಂಗ್ ನೇತೃತ್ವದೊಳಗ ಶಿವಾಜಿ ಮತ್ತು ಔರಂಗಜೇಬ್ನ ನಡುವೆ ಒಂದು ಒಪ್ಪಂದ ಆಗಿರ್ತದ. ಇದರ ಪ್ರಕಾರ ಔರಂಗಜೇಬ್ ಶಿವಾಜಿಯವ್ರಿಗೆ ರಾಜನ ಪಟ್ಟವನ್ನ ನೀಡ್ತಾನ ಮತ್ತು ಅವನ ಮಗ ಸಂಭಾಜಿಗೆ ಮೊಘಲ್ ಮನ್ಸಬ್ದಾರಿ ಪದವಿಯನ್ನ ನೀಡ್ತಾನ ಮತ್ತು ಬಿರಾರ್ ರಾಜ್ಯವನ್ನ ಅವನಿಗೆ ಬಿಟ್ಕೊಡ್ತಾನ. ಇದರ ಜೊತೆಗೆ ಔರಂಗಜೇಬ್ ಆದಿಲ್ ಶಾಹಿ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಲಿಕ್ಕೆ ಹಕ್ಕನ್ನ ಕೊಡ್ತಾನ. ಇದೇ ಸಮಯದೊಳಗ ಆದಿಲ್ ಶಾಹಿ ಸಾಮ್ರಾಜ್ಯ ತುಂಬ ದುರ್ಬಲ ಆಗಿರ್ತದ. ಸುಲ್ತಾನನು ಯಾವುದೇ ಯುದ್ಧವಿಲ್ಲದೆ ಶಿವಾಜಿ ಮಹಾರಾಜಿಗೆ ಸರ್ದೇಶ್ಮುಖಿ ಮತ್ತು ಚೌತಾಯಿ ಎಂಬ ಹಕ್ಕುಗಳನ್ನು ನೀಡ್ತಾನ. ಆದರೆ ಮೊಘಲರು ಮಾಡ್ಕೊಂಡಿದ್ದಂತಹ ಒಪ್ಪಂದವನ್ನ ಕೇವಲ 2 ವರ್ಷದೊಳಗೆ ಮುರಿದು 1670ರೊಳಗ ಸಂಭಾಜಿಯಿಂದ ಬಿರಾರ್ ರಾಜ್ಯವನ್ನ ಕಿತ್ಕೋತಾರ. ಔರಂಗಜೇಬ್ನ ಈ ಕ್ರಮದಿಂದ ಶಿವಾಜಿ ಮಹಾರಾಜರು ಕೋಪಗೊಂಡು ಸರಿಯಾದ ಉತ್ತರವನ್ನ ನೀಡಲಿಕ್ಕೆ ನಿರ್ಧಾರವನ್ನ ಮಾಡ್ತಾರ. ಆದ್ರಿಂದ 1670ರೊಳಗ ಅವರು ಮತ್ತೆ ಸೂರತ್ ಮೇಲೆ ದಾಳಿ ಮಾಡ್ತಾರ. ಸೂರತ್ ಲೂಟಿ ಮಾಡಿದ ನಂತರ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ರಾಜ್ಯವನ್ನ ಸಾಕಷ್ಟು ವಿಸ್ತರಣೆಯನ್ನ ಮಾಡ್ತಾರ. ಇದ್ರೊಂದಿಗೆ ಶಿವಾಜಿ ಮಹಾರಾಜ್ ಅವರು ರಾಜ್ಯಾಭಿಷೇಕ ಮಾಡಿಕೊಂಡು ಸ್ವತಃ ಛತ್ರಪತಿ ಎಂದು ಘೋಷಿಸ್ಕೋತಾರ. ಆದ್ರೆ ಇದರ ಹಿಂದೆ ಒಂದು ಕುತೂಹಲಕಾರಿ ಕಥೆನೂ ಇದೆ. ಶಿವಾಜಿ ಛತ್ರಪತಿ ಶಿವಾಜಿ ಹೆಂಗಾದ್ರು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣಂತ. ಮಹಾರಾಷ್ಟ್ರದಲ್ಲಿ ಸ್ವತಂತ್ರ ಹಿಂದೂ ರಾಷ್ಟ್ರದ ಸ್ಥಾಪನೆಯ ನಂತರ ಶಿವಾಜಿ ಅವರು ತಮ್ಮ ಪಟ್ಟಾಭಿಷೇಕವನ್ನ ಮಾಡಲಿಕ್ಕೆ ಬಯಸ್ತಾರ. ಆದರೆ ಅಲ್ಲಿನ ಕೆಲ ಬ್ರಾಹ್ಮಣರು ಶಿವಾಜಿಯವರನ್ನ ಕ್ಷತ್ರಿಯ ಜಾತಿಯಿಂದ ಬಂದೋನಲ್ಲ ಅಂತ ವಿರೋಧವನ್ನ ಮಾಡ್ತಾರ. ಆದರೆ ಸ್ವಲ್ಪ ಸಮಯದ ನಂತರ ಮಂತ್ರಿಮಂಡಲದ ಕಾರ್ಯದರ್ಶಿ ಹುದ್ದೆಯಲ್ಲಿದ್ದಂತಹ ಬಾಲಾಜಿಯವರು ಬ್ರಾಹ್ಮಣರಿಗೆ ಶಿವಾಜಿಯವರು ಕ್ಷತ್ರಿಯ ಅನ್ನೋದಕ್ಕೆ ಒಂದು ಪುರಾವೆಯನ್ನ ನೀಡ್ತಾರ. ಈ ಪುರಾವೆ ಪ್ರಕಾರ ಶಿವಾಜಿಯವರು ಮೇವಾಡ್ನ ಸಿಸೋಡಿಯಾ ರಾಜವಂಶದವರು ಅಂತ ತಿಳಿಸ್ತಾರ. ಇದರಿಂದಾಗಿ ಬ್ರಾಹ್ಮಣರು ಸಂತೃಪ್ತರಾಗಿ ಶಿವಾಜಿಯವರಿಗೆ ಪಟ್ಟಾಭಿಷೇಕ ಮಾಡಲಿಕ್ಕೆ ಒಪ್ತಾರ. ಇದಾದ ಬಳಿಕ ದೇಶ ವಿದೇಶಗಳ ಅಧಿಕಾರಿಗಳನ್ನ, ಸಾರ್ವಜನಿಕರನ್ನ ಮತ್ತು ಬ್ರಾಹ್ಮಣರನ್ನ ಸಾಕ್ಷಿಯನ್ನಾಗಿ ಮಾಡಿ 1674 ಜೂನ್ 6ರಂದು ಪಟ್ಟಾಭಿಷೇಕ ಮಾಡಲಾಗ್ತದ. ಇದರ ಜೊತೆಗೆ ಜನರಿಂದ ಛತ್ರಪತಿ ಎಂಬ ಬಿರುದನ್ನ ಪಡಿತಾರ. ಇದಾದ ನಂತರ ಛತ್ರಪತಿ ಶಿವಾಜಿ ಮಹಾರಾಜ್ ಹೆಸರಿನಿಂದ ಪ್ರಸಿದ್ಧಿಯನ್ನ ಹೊಂದ್ತಾರ. ಅವರ ಬಾಲ್ಯದೊಳಗ ಕಂಡ ಹಿಂದೂ ಸ್ವರಾಜ್ಯದ ಕನಸು ನನ್ಸಾಗ್ತದ. ಪಟ್ಟಾಭಿಷೇಕದ ನಂತರ ಶಿವಾಜಿ ಮಹಾರಾಜರು ಆಡಳಿತವನ್ನ ಸುಗಮಗೊಳಿಸ್ಲಿಕ್ಕೆ ಅಷ್ಟಪ್ರಧಾನ ಮಂತ್ರಿಮಂಡಲವನ್ನ ಸ್ಥಾಪಿಸ್ತಾರ. ಈ ಎಲ್ಲಾ ಮಂತ್ರಿಗಳು ರಾಜ್ಯದ ಆಡಳಿತದ ಉಸ್ತುವಾರಿ ಜೊತೆಗೆ ಶಿವಾಜಿ ಅವರಿಗೆ ಸಹಾಯ ಮಾಡೋ ಕೆಲಸವನ್ನ ಮಾಡ್ತಿದ್ರು. ಆಡಳಿತದ ಜೊತೆಗೆ ಶಿವಾಜಿ ಅವರು ಮಹಿಳಾ ಸಬಲೀಕರಣಕ್ಕೆ ಒತ್ತನ್ನ ನೀಡ್ತಾರ. ಇದಲ್ಲದೆ ಅವರು ಹಿಂದೂ ನ್ಯಾಯಾಲಯದ ಅನೇಕ ಹಳೆಯ ಸಂಪ್ರದಾಯಗಳನ್ನ ಪುನರುಜ್ಜೀವನಗೊಳಿಸ್ತಾರ ಮತ್ತು ಮರಾಠಿ ಮತ್ತು ಸಂಸ್ಕೃತದ ಭಾಷೆಗಳ ಬಳಕೆಯನ್ನ ಪ್ರೋತ್ಸಾಹ ಮಾಡ್ತಾರ. ಅವರ ರಾಜ್ಯದೊಳಗ ಎಲ್ಲ ಧರ್ಮಗಳಿಗೆ ಗೌರವವನ್ನ ನೀಡ್ತಾರ. ಅವರ ರಾಜ್ಯದಲ್ಲಿ ಹಿಂದೂ ಪಂಡಿತರು ಹಾಗೂ ಮುಸ್ಲಿಂ ಮೌಲ್ವಿಗಳಿಗೆ ಸಮಾನ ಗೌರವ ದೊರಕ್ತಿತ್ತು. ಅವರ ಸೈನ್ಯ ಮತ್ತು ಮಂತ್ರಿಮಂಡಲದೊಳಗ ಅಧಿಕ ಮುಸ್ಲಿಂ ಅಧಿಕಾರಿಗಳಿದ್ರು. ನಾವು ಶಿವಾಜಿ ಮಹಾರಾಜ್ ಅವರ ಸೈನ್ಯ ಪಡೆಗಳ ಬಗ್ಗೆ ಮಾತನಾಡೋದಾದ್ರೆ, ಅವರು ಭಾರತೀಯ ರಾಜರಲ್ಲಿ ನೌಕಾಪಡೆಯನ್ನು ಸಿದ್ಧಪಡಿಸುವಲ್ಲಿ ಮೊದಲಿಗರಾಗಿರ್ತಾರೆ. ಅವರು ತಮ್ಮ ಶಿಸ್ತಿನ ಸೈನ್ಯ ಮತ್ತು ಆಡಳಿತದ ಅಧಿಕಾರಿಗಳ ಸಹಾಯದಿಂದ ಮರಾಠ ಪ್ರದೇಶದಲ್ಲಿ ಸುಸಂಸ್ಕೃತ ಆಡಳಿತವನ್ನು ಸ್ಥಾಪಿಸ್ತಾರೆ. ಅವರು 6 ವರ್ಷಗಳ ಕಾಲ ಸಮರ್ಥವಾಗಿ ಆಳ್ವಿಕೆಯನ್ನು ನಡೆಸ್ತಾರೆ. ಅಂತಿಮವಾಗಿ ದೀರ್ಘಕಾಲದ ಅನಾರೋಗ್ಯದಿಂದ ಏಪ್ರಿಲ್ 1680ರಂದು ತಮ್ಮ 52ನೇ ವಯಸ್ಸೊಳಗ ನಿಧನರಾಗ್ತಾರ. ಸೊ ಇದಿಷ್ಟು ಶಿವಾಜಿಯವರ ಕಥೆಯಾಗಿರ್ತದ. ನಮ್ಮ ಭಾರತದ ನೆಲದೊಳಗ ಅನೇಕ ರಾಜ ಮಹಾರಾಜರು ತಮ್ಮ ಸಾಮರ್ಥ್ಯ ಮತ್ತು ಕೌಶಲ್ಯದ ಆಧಾರದ ಮೇಲೆ ಇತಿಹಾಸದೊಳಗ ತಮ್ಮ ಹೆಸರನ್ನ ಸುವರ್ಣಾಕ್ಷರದೊಳಗೆ ಬರ್ದಾರ. ಅಂತಹ ವೀರ ಯೋಧರೊಳಗ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಒಬ್ರು ಅಂತ ಹೇಳ್ಬೋದು. ಅವರ ಶೌರ್ಯ, ಸಾಮರ್ಥ್ಯ ಮತ್ತು ಯುದ್ಧ ತಂತ್ರವನ್ನ ಎಷ್ಟು ಹೊಗಳಿದ್ರೂ ಕೂಡ ಕಡಿಮೆನೆ. ಯಾಕಂದ್ರೆ ಅವರು ಒಂದು ಕಿಡಿಯನ್ನ ಹುಟ್ಟುಹಾಕಿದ್ರು. ಮೊಘಲರ ಕಾಲದಲ್ಲಿಯೂ ಕೂಡ ಭಾರತದಲ್ಲಿ ಹೊಸ ಹಿಂದೂ ರಾಷ್ಟ್ರವನ್ನ ಸ್ಥಾಪಿಸಿದ್ರು ಮತ್ತು ಈ ಕಾರಣದಿಂದಲೇ ಛತ್ರಪತಿ ಶಿವಾಜಿ ಮಹಾರಾಜರ ಶೌರ್ಯದ ವೀರಗಾಥೆಯನ್ನ ದೇಶದ ಮೂಲೆ ಮೂಲೆಯೊಳಗೂ ಕೂಡ ಹಾಡ್ಲಾಗ್ತದ. ಜನರು ಕೂಡ ಅವರನ್ನ ದೇವರಂತೆ ಪೂಜಿಸ್ತಾರಂತ ಹೇಳ್ಬೋದು. ಸೊ ಇದಿಷ್ಟು ಶಿವಾಜಿ ಮಹಾರಾಜ್ ಅವ್ರ ಬಗ್ಗೆ ಆಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.